Hello everyone, welcome to our channel. ಇವತ್ತಿನ ದಿವಸ ನಾವು ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟ್ಗೆ ಬಂದಿರುವಂತಹ ಜಾಬ್ ನೋಟಿಫಿಕೇಷನ್ನ ನೋಡೋಣ ಬನ್ನಿ. ಸೊ ಇದು ಬಂದುಬಿಟ್ಟು 31 December 2025ಲ್ಲಿ, 24ರಲ್ಲಿ ಅಧಿವೇಶನ ಆಗಿದೆ. ಈಗ 25 ಸ್ಟಾರ್ಟ್ ಆಗಿದೆ. ಓಕೆ, ಸಾರಿ. ಸೊ ಓದೋಣ. ತಿದ್ದುಪಡಿ ಅಧಿಸೂಚನೆ. ಆಯೋಗವು ಉಲ್ಲೇಖಿತ ದಿನಾಂಕ 20-9-2024ರ ಅಧಿಸೂಚನೆಯಲ್ಲಿ ಕೃಷಿ ಇಲಾಖೆಯಲ್ಲಿನ ಕೃಷಿ ಅಧಿಕಾರಿ 86 ಪೋಸ್ಟು ಮತ್ತು ಸಹಾಯಕ ಕೃಷಿ ಅಧಿಕಾರಿ 586 ಉಳಿಕೆ ವೃಂದದ ಹುದ್ದೆಗಳಿಗೆ ಅಧಿಸೂಚನೆ ಜಾರಿ ಮಾಡಿ ಅರ್ಜಿ ಸಲ್ಲಿಕೆಯ ದಿನಾಂಕವನ್ನು 7-10-2024ರಿಂದ 7-11-2024ರವರೆಗೆ ನಿಗದಿಪಡಿಸಲಾಗಿತ್ತು. ಸರ್ಕಾರವು ದಿನಾಂಕ 18-9-2024ರಂದು ಜಾರಿಗೆ ಮಾಡಿದ್ದ ಕ್ರೀಡಾ ಸಾಧಕ ಅಭ್ಯರ್ಥಿಗಳ ಮೀಸಲಾತಿಯನ್ನು ಸದರಿ ಹುದ್ದೆಗಳಿಗೆ ಅಳವಡಿಸಿಕೊಳ್ಳಬೇಕಾದ್ದರಿಂದ ಅರ್ಜಿ ಸ್ವೀಕಾರ ಪ್ರಕ್ರಿಯೆಯನ್ನು ಮುಂದೂಡಲಾಗಿರುತ್ತದೆ. ಪ್ರಸ್ತುತ ಸರ್ಕಾರದ ಸುತ್ತೋಲೆ ಸಂಖ್ಯೆ 295 ಸೇನಾನಿ 2023 ದಿನಾಂಕ 4-12-2024ರಲ್ಲಿ ಕ್ರೀಡಾ ಮೀಸಲಾತಿಗೆ ಸಂಬಂಧಿಸಿದಂತೆ ಸರ್ಕಾರವು ಕರ್ನಾಟಕ ನಾಗರಿಕ ಸೇವಾ ಸಾಮಾನ್ಯ ನೇಮಕಾತಿ ನಿಯಮಗಳು 1977ರ ನಿಯಮ 9ಕ್ಕೆ ತಿದ್ದುಪಡಿ ಮಾಡಿರುವುದನ್ನು ಪುನಃ ಪರಿಶೀಲಿಸಲಾಗುವುದರಿಂದ ರಾಜ್ಯ ಸಿವಿಲ್ ಸೇವೆಯಲ್ಲಿನ ಸೇವಾ ನೇಮಕಾತಿಯಲ್ಲಿ ಕ್ರೀಡಾ ಸಾಧಕರಿಗೆ ಶೇಕಡ 2ರಷ್ಟು ಹುದ್ದೆಗಳನ್ನು ಮೀಸಲಿರಿಸಿ ಹೊರಡಿಸಲಾಗಿರುವ ದಿನಾಂಕ 18-9-2024ರ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ತಡೆಹಿಡಿಯಲಾಗಿದೆ ಎಂದು ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳಿಗೆ ಸೂಚಿಸಲಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳಿಗೆ ಈಗಾಗಲೇ ದಿನಾಂಕ 20-9-2024ರಂದು ಜಾರಿ ಮಾಡಲಾಗಿರುವ ಅಧಿಸೂಚನೆಯಲ್ಲಿನ ಮೀಸಲಾತಿ ವರ್ಗೀಕರಣದ ಅನ್ವಯ ಆಯ್ಕೆ ಪ್ರಕ್ರಿಯೆಯನ್ನು ಮುಂದುವರೆಸಲಾಗುತ್ತಿದ್ದು, ಅರ್ಜಿ ಸಲ್ಲಿಕೆಯ ಪ್ರಾರಂಭಿಕ ದಿನ ಮತ್ತು ಕೊನೆಯ ದಿನಾಂಕಗಳ ಕೆಳಕಂಡಂತೆ ನಿಗದಿಪಡಿಸಲಾಗಿದೆ. ಸೊ 2% ರಿಸರ್ವೇಷನ್ ಫಾರ್ ಕ್ರೀಡಾ ಸ್ಪೋರ್ಟ್ಸ್ ಕೋಟ, ಅದಕ್ಕೋಸ್ಕರ ಅಂದರೆ 100 ಹುದ್ದೆಗಳಿದ್ದರೆ ಅದರಲ್ಲಿ 2 ಹುದ್ದೆನ ಕ್ರೀಡಾಪಟುಗಳಿಗೆ ಕೊಡಬೇಕಾಗಿರುತ್ತೆ. ಸೊ ಅದ್ರ ಸಂಬಂಧಿಸಿದಂತೆ ಸ್ವಲ್ಪ ತಡ ಆಗಿದೆ. ಸೊ ಪ್ರಾರಂಭಿಕ ದಿನ 3-1-2025, ಅಂದರೆ ಇವತ್ತಿಂದ ಪ್ರಾರಂಭ ಆಗುತ್ತೆ. ಕೊನೆ ದಿನ 1-2-2025. ಅರ್ಜಿನ ನೀವು ಫೆಬ್ರವರಿ 1 ಅಷ್ಟರಲ್ಲಿ ಸಲ್ಲಿಕೆ ಮಾಡಬೇಕಾಗಿರುತ್ತೆ.
ಇಷ್ಟು ಮಾಹಿತಿ ಇದು RPC. ನೋಡಿ, ಟೋಟಲ್ ಆಗಿ ನಿಮಗೆ ಎಷ್ಟು ಅಂದರೆ 86+586 ಪೋಸ್ಟ್ಗಳು, 586. ಸೊ 600ಕ್ಕೂ ಹೆಚ್ಚು ಹುದ್ದೆಗಳು ನಾನ್ HKಲಿ ವಿಭಾಗದಲ್ಲಿದೆ. ದಯವಿಟ್ಟು ಅಪ್ಲೈ ಮಾಡೋದನ್ನು ಮರಿಬೇಡಿ. ಒಳ್ಳೆ ಪೋಸ್ಟ್ ಇದೆ ಗೌರ್ಮೆಂಟ್ ಜಾಬ್ಗೆ. All the best. Thank you. Bye bye.